ನಾನು ಮಾತಾಡ್ಬೇಕಾದ್ರೆ ನಾಯಿ ನರಿಗಳೆಲ್ಲ ಅಡ್ಡ ಬಾಯ್ ಹಾಕ್ಬಾರ್ದು. ಕಿರಿಕ್ ಕೀರ್ತಿ VS ಸಮೀರ್ M D, ನಿಮ್ಮ ಸಪೋರ್ಟ್ ಯಾರಿಗೆ ಇವರಿಬ್ಬರಲ್ಲಿ? ಅಂತೂ ಸಮೀರ್ ಎಂ ಡಿ ಹೊಸ ವಿಡಿಯೋ ಬಂದೇ ಬಿಡುತ್ತೆ. ಆಹಾ, ಈ ಸಮೀರ್ ಎಂ ಡಿ ಹೊಸ ವಿಡಿಯೋ ಬರ್ತಿದ್ದಾಗೇನೆ ಹಿಂದೆ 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 ಫಾಲೋ ಮಾಡ್ಕೊಂಡು I wanna follow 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 ಅಂತ ಬಂದೇ ಬಿಟ್ರು ಕಿರಿಕ್ ಕೀರ್ತಿ. ಕಿರಿಕ್ ಕೀರ್ತಿ VS ಸಮೀರ್ M D, ಇದೇ ಇವತ್ತಿನ ಹೊಸ ಟಾಪಿಕ್. ಕಿರಿಕ್ ಕೀರ್ತಿ ಅವರಿಗೆ ಸಮೀರ್ ಎಂ ಡಿ ಒಂದು ಹೊಸ ಹೆಸರಿಟ್ಟಿದ್ದಾರೆ. ಹಾಗೆ ಕಿರಿಕ್ ಕೀರ್ತಿ ಅವರು ಕೂಡ ಸಮೀರ್ ಎಂ ಡಿ ಒಂದು ಹೊಸ ಹೆಸರಿಟ್ಟಿದ್ದಾರೆ. ಆ ಹೆಸರೇನು ಬರೆದು ಕೊಡ್ತೀನಿ. ಯಾರು ಕೂಡ ಸತ್ಯದ ಪರ ನ್ಯಾಯದ ಪರ ಹೋರಾಟ ಮಾಡಬಾರ್ದು. ಅಪ್ಪಿ ತಪ್ಪಿ ಮಾಡ್ತೀರಾ ಅಂದ್ರೆ ಈಗ ಸಮೀರ್ಗಾಗಿರ್ತಕ್ಕಂಥ ಗತಿನೇ ಎಲ್ರಿಗೂ ಆಗೋದು. ಓ, ನೀವಿನ್ನು ವಿಡಿಯೋ ನೋಡಿಲ್ವಾ? ಸಮೀರ್ ವಿಡಿಯೋ ನೋಡಿ, ಸಮೀರ್ ಗತಿ ಏನಾಗಿದೆ ಅಂತ ಡಿಟೇಲ್ಡ್ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ರೀ, ಸೌಜನ್ಯ ಪವಿತ್ರವಾಗಿ ಸತ್ತೋಗಿದ್ದಾಳೆ ಅಂತ ಕಿರಿಕ್ ಕೀರ್ತಿ ಅವರೆಲ್ಲ ಹೇಳಿದ್ದು, ಅದು ಬೇರೆ ಯಾರೋ ಹೇಳಿದ್ದು. ಬೇರೆ ಯಾರೋ ಹೇಳಿರೋದನ್ನ ಇವ್ರು ಈ ರೀತಿ ಹೇಳಿದ್ರು ಅಂತಂದೇಳಿ ಅವರ ಒಂದು ವರ್ಡನ್ನ ಇವ್ರು ಹಾಕೊಂಡು ಇವ್ರು ಹೇಳಿದ್ದಾರೆ ಅಷ್ಟೇ. ಅರ್ಥ ಆಗ್ಲಿಲ್ವಾ? ಅದೇ ನಮಗೂ ಅರ್ಥ ಆಗ್ಲಿಲ್ಲ, ನಾನು ಹಂಗೆ ಹೇಳಿದೆ ಅಷ್ಟೇ. ಅಪ್ಪ, ಇದು ನೋಡಕ್ ಆಗ್ತಾ ಇಲ್ಲ ನನ್ನ ಕೈಲಿ. ಇವ್ರು ಇವ್ರಿಗೆ ಕಾಗೆ ಅನ್ನೋದು, ಇವ್ರು ಇವ್ರಿಗೆ ಹಂದಿ ಅನ್ನೋದು, ಅಬ್ಬಾ ಬಾಬಾ ಬಾಬಾ ಬಾ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಘುವರ್ಯ, R V K studios ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಏನಪ್ಪ ಇವತ್ತಿನ ವಿಚಾರ? ಸಮೀರ್ M D versus ಕಿರಿಕ್ ಕೀರ್ತಿ. ಹೌದು, ಈ ವಿಚಾರದ ಬಗ್ಗೆ ಮಾತಾಡಬೇಕು ಅಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ನಿನ್ನೆ ಅಷ್ಟೇ ನಮ್ಮ ಸಮೀರ್ ಎಂ ಡಿ ಅವರು ಮಾಡಿದಂಥ ವಿಡಿಯೋ ನೋಡಿದೆ. ನೋಡ್ಬಿಟ್ಟು ತುಂಬ ಬೇಜಾರಾಯಿತು. ಬೇಜಾರಾಗ್ಬಿಟ್ಟು ಇನ್ನೇನು ಮಾಡೋದು, ಅದ್ರ ಬಗ್ಗೆ ವಿಡಿಯೋ ಮಾಡ್ಬೇಕಂತ ಅನ್ನಿಸ್ತು. ಬಟ್ ಆದರೂ ಕೂಡ ಏನು ಮಾಡೋದು ಅಂತ ಸುಮ್ಮನೆ ಆಗಿದೆ. ಅದಾಗಿ ಸ್ವಲ್ಪ ಹೊತ್ತರಲ್ಲೇ ನನ್ನ ಸ್ನೇಹಿತರು ಮತ್ತೊಂದು ವಿಡಿಯೋನ ನಂಗೆ ಶೇರ್ ಮಾಡ್ತಾರೆ. ಯಾವ್ದಪ್ಪ ಅಂತಂದ್ರೆ, ಸಮೀರ್ ಎಂ ಡಿ ಅವರು ಇವತ್ತು ಮಾಡಿದಂಥ ವಿಡಿಯೋಗೆ ಕಿರಿಕ್ ಕೀರ್ತಿ ಅವ್ರು ರಿಪ್ಲೈ ಕೊಟ್ಟಿದ್ದಾರೆ. ನೋಡ್ ಮಗ ಅಂತಂದೇಳಿ ನನಗೆ ಶೇರ್ ಮಾಡಿದ್ರು. ನೋಡಿದೆ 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 ಅಷ್ಟೇ. ನೋಡಿದ್ಮೇಲೆ ಏನು ಮಾತಾಡ್ಬೇಕಂತ ಅನಿಸ್ತು. ಸೊ ಆಗ ನನ್ನ ತಲೆಗೆ ಬಂದಿದ್ದು, okay, Sameer M D versus Kirik Keerthi, ಇದು ಇವಾಗ ನಡೀತಾ ಇರ್ತಕ್ಕಂಥ ಜಟಾಪಟಿ. ಓಕೆ, ಇದ್ರ ಬಗ್ಗೆ ನಾನು ಮಾತಾಡಬೇಕು ಅಂತ ಅನಿಸ್ತು, ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಓಕೆ, ಹೊಸ ಸಬ್ಸ್ಕ್ರೈಬರ್ಸ್ ಯಾರಿದ್ದೀರಾ ಎಲ್ಲರಿಗೂ ಕೂಡ welcome ಹೇಳ್ತಾ, ನನ್ನ ಹಳೆ ಸಬ್ಸ್ಕ್ರೈಬರ್ಸ್ ಯಾರಿದ್ದೀರಾ ನೀವೆಲ್ಲರೂ ಸೇರಿ ಕಟ್ಟದಂಥ ಕುಟುಂಬ ನಲವತ್ತೈದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದೇ ರೀತಿ ಇರಲಿ. ಮತ್ತೆ ನಾನು ಇನ್ನೊಂದಷ್ಟು ಹೊಸ ಹೊಸ ವಿಚಾರಗಳ ಬಗ್ಗೆ ಧ್ವನಿ ಎತ್ತೋದಕ್ಕೆ ನೀವು ತೋರ್ಸಕ್ಕಂಥ ಪ್ರೀತಿನೇ ಕಾರಣ ಆಗಿರುತ್ತೆ. ಅದಕ್ಕೋಸ್ಕರ ಬನ್ನಿ, ಆದರೆ ತಡ ಮಾಡೋದಕ್ಕೆ ಎಲ್ರಿಗೂ ನಾನು thanks ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಸಮೀರ್ ಎಂ ಡಿ ಅವರು ಬಿಟ್ಟಂಥ ವಿಡಿಯೋನ ಎಷ್ಟು ಜನ ನೋಡಿದ್ದೀರಾ ಅವರೆಲ್ಲ ಅಸೆಂಬಲ್ ಆಗಿ, ಅದಾದಮೇಲೆ ಅವರು ಬಿಟ್ಟಂಥ ವಿಡಿಯೋದಲ್ಲಿದ್ದಂಥ ಮಾಹಿತಿ ಏನು ಅವ್ರು ಹೇಳ್ಕೊಂಡಿದ್ದಾರೆ. ನಾನು ಶಾರ್ಟ್ ಆ್ಯಂಡ್ ನೋಟಾಗಿ ಹೇಳ್ಬಿಡ್ತೀನಿ. ಏನಪ್ಪ ಅಂತಂದರೆ, ನಾನು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ಬಿಡ್ತೀನಿ. ಏನಪ್ಪ ಅಂತಂದರೆ, ಸಮೀರ್ ಎಂ ಡಿ ಅವರು ಬಿಟ್ಟಂಥ ವಿಡಿಯೋದಲ್ಲಿರ್ತಕ್ಕಂಥ ಮಾಹಿತಿ, ಅವರು ತುಂಬ ಬೇಜಾರಾಗಿದ್ದಾರೆ. ಫಸ್ಟ್ ಆಫ್ ಆಲ್ ಅವ್ರು ಇಷ್ಟು ದಿನ ತುಂಬ ಕ್ಲಾರಿಟಿ ಇರ್ತಕ್ಕಂಥ ವಿಡಿಯೋಗಳನ್ನ ಬಿಡ್ತಾ ಇದ್ರು. ಈಗ ಒಂದು ಕಾರಲ್ಲಿ ಕೂತ್ಕೊಂಡು ಕಳ್ಳರ ಥರ ವಿಡಿಯೋ ಮಾಡಿಬಿಟ್ಟಿದ್ದಾರೆ. ಸೊ ಒಂದು ಮೈಕ್ ಇಲ್ಲ, ಒಂದೊಳ್ಳೆ ಕ್ಯಾಮ್ರಾ ಇಲ್ಲ, ಒಂದೊಳ್ಳೆ ಕ್ಲಾರಿಟಿ ಇಲ್ಲ. ಸೊ ಹಾಗಾಗಿ ದಯವಿಟ್ಟು ಈ ವಿಡಿಯೋ ಕ್ವಾಲಿಟಿ, ಆಡಿಯೋ ಕ್ವಾಲಿಟಿ ಯಾವುದೂ ಇಲ್ಲ ಅಂದರೆ ದಯವಿಟ್ಟು ಕ್ಷಮಿಸಿ ಅಂತಂದೇಳಿ ಹೇಳೋದ್ರ ಮೂಲಕ ವಿಡಿಯೋನ ಶುರು ಮಾಡ್ತಾರೆ. ನಾನು ಯಾಕೆ ಕಳ್ಳರ ಥರ ವಿಡಿಯೋ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದೀನಿ ಗೊತ್ತಾ? ಇದು ನನ್ನ ಮಾತಲ್ಲ, ಕಿರಿಕ್ ಕೀರ್ತಿ ಅವರ ಪ್ರಕಾರ ಆ ವಿಡಿಯೋ ಆ ರೀತಿ ಮಾಡಿದ್ದಾರೆ ಅನ್ನೋ ಥರ ಅವರ ಉದ್ದೇಶ ಆಗಿತ್ತು. ಅದಕ್ಕೋಸ್ಕರ ಆ ರೀತಿ ತಗೊಂಡೆ, ದಯವಿಟ್ಟು ಕ್ಷಮಿಸಿ. ಇದಾದ್ಮೇಲೆ ನೆಕ್ಸ್ಟ್ ವಿಚಾರ ಏನಪ್ಪ ಅಂತಂದ್ರೆ, ತುಂಬ ಡೀಟೇಲ್ಡಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನಾನು ಇನ್ಮೇಲೆ ಸುಳ್ಳು ಹೇಳಲ್ಲ, ಸುಳ್ಳು ಹೇಳ್ತಾ ಇಲ್ಲ ಅಂತಲೂ ಕೂಡ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನಾನು ಹೇಳಿರೋದು ಯಾವುದು ಕೂಡ ಸುಳ್ಳು ಅಲ್ಲ ಅನ್ನೋದನ್ನು ಕೂಡ ಅವರು ಕ್ಲಾರಿಟಿ ಕೊಡೋದಕ್ಕೆ ಆ ಒಂದು ವಿಡಿಯೋ ಮಾಡಿದ್ದು. ನೋಡ್ ನೋಡ್ತಿದ್ದಾಗೆ ಆ ಒಂದು ವಿಡಿಯೋ ಕೂಡ ಸಾವಿರ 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 ಗಂಟೆಗಟ್ಟಲೆ ಹೋಗ್ತಿದ್ದಾಗೇನೆ ದಾಟ್ಕೊಂಡು ಹೊಟ್ಟೋಯ್ತು. ಬರೀ ಸ್ವಲ್ಪ ಹೊತ್ತಲ್ಲೇ ತುಂಬ ವೈರಲ್ ಕೂಡ ಆಯಿತು. ಬಟ್ ಇಲ್ಲಿ ಆ ಒಂದು ವಿಡಿಯೋದಲ್ಲಿ ಅವರ ತನಿಖೆ ಯಾವ ರೀತಿ ನಡೀತಾ ಇದೆ, ಯಾವ ಯಾವ ಕೇಸ್ಗಳು ನಡೀತಾ ಇದೆ, ಹಾಗೆ ಕಿರಿಕ್ ಕೀರ್ತಿ ಅವರೊಂದು ಮಾತು ಹೇಳಿದ್ರಲ್ಲ, ಅದೇ ಎ ಐ ವಿಡಿಯೋ ಅದು ಯಾವ ರೀತಿ ಮಾಡಿದ್ಯಾ, ಮೂವತ್ತು ಸಾವಿರ ಖರ್ಚಾಯಿತು, ಲಕ್ಷ ಖರ್ಚಾಯಿತು, ಎರಡು ನಿಮಿಷದ ವಿಡಿಯೋಗೆ ಮೂವತ್ತು ಸಾವಿರ ಖರ್ಚಾಯಿತು, ನಾಲ್ಕೈದು ಲಕ್ಷ ಖರ್ಚಾಗಿರ್ಬೋದು, ಲಕ್ಷ ಖರ್ಚಾಗಿರ್ಬೋದು ಅನ್ನೋ ಏನೋ ಒಂದು ಮಾತಿತ್ತಲ್ವಾ. ಸೊ ಅದಕ್ಕೆ ಸಮೀರ್ ಎಂ ಡಿ ಒಂದು ಮಾತನ್ನು ಹೇಳಿದ್ದಾರೆ. ಏನಪ್ಪಾ ಅಂತಂದ್ರೆ, ಒಂದು ಮೂರು ಸಾಫ್ಟ್ವೇರ್ ಟೂಲ್ಸ್ಗಳಿದೆ ಎ ಐ ಯಾವ ರೀತಿ ವಿಡಿಯೋ ಮಾಡೋದು ಅಂತಂದೇಳಿ. ಆ ಮೂರು ಸಾಫ್ಟ್ವೇರ್ ಟೂಲ್ಗಳನ್ನ ಬಳಸಿ ನಾನು ವಿಡಿಯೋ ಮಾಡಿದ್ದು. ಮ್ಯಾಕ್ಸಿಮಮ್ ಅಂದ್ರೆ ಹತ್ತು ಸಾವಿರ ಕೂಡ ಆಗಲ್ಲ, ಏಳೆಂಟು ಸಾವಿರದಲ್ಲಿ ಮುಗ್ದೋಗುತ್ತೆ. ಅದಕ್ಕೆ ಮೂವತ್ತು ಸಾವಿರ ಆಗೋಯ್ತು ಎರಡು ನಿಮಿಷದ ವಿಡಿಯೋಗೆ. ನೀವು ಐದು ಐದು ಲಕ್ಷ ಖರ್ಚು ಮಾಡಿರ್ಬೋದು, ನಾಲ್ಕು ಲಕ್ಷ ಖರ್ಚು ಮಾಡಿರ್ಬೋದು, ಸಿನಿಮಾನೇ ತೆಗಿಬೋದಿತ್ತು, ಹಾಗೆ ಹೇಗೆ ಅಂತಂದೇಳೆಲ್ಲ ಮಾತಾಡ್ತಾ ಇದ್ದಾರೆ ಅಂತಂದೇಳಿ ಅವರು ಇಂಡೈರೆಕ್ಟ್ ಆಗಿ ಕೌಂಟರ್ನ ಕೊಟ್ಟಿದ್ರು. ಓಕೆ, ಅವರ ಒಂದು ಬುದ್ಧಿವಂತಿಕೆಗೆ ಮೆಚ್ಚಬೇಕು. ಯಾವ ಬುದ್ಧಿವಂತಿಕೆ ಗೊತ್ತಾ? ಅತೀ ಕಡಿಮೆ ಬೆಲೆಯಲ್ಲಿ ಒಂದೊಳ್ಳೆ ಎ ಐ ಚಿತ್ರಣ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದಕ್ಕೆ. ಅದನ್ನ ಬಾಯಿ ಬಿಟ್ಟು ಕೂಡ ರಿವೀಲ್ ಮಾಡಿದ್ದಾರೆ. ಆ ಯಾವ ಯಾವ ಸಾಫ್ಟ್ವೇರ್ ಟೂಲ್ಸ್ಗಳನ್ನ ಅವರು ಹೆಸರು ಹೇಳಿದ್ದಾರೆ ಸಮೀರ್. ಸೊ ಅದೆಲ್ಲ ಫ್ರೀಯಾಗಿ ಪ್ರಮೋಷನ್ ಆಗಿದೆ ಈಗ ಅಷ್ಟೇ, ಇನ್ನೇನಿಲ್ಲ. ನೋಡಬೇಕು ಆ ಒಂದು ಟೂಲ್ಸ್ಗಳೀಗ ಎಷ್ಟು ಡೌನ್ಲೋಡ್ ಆಗಿರುತ್ತೆ, ಎಷ್ಟು ಜನ ಅದನ್ನ ಸಬ್ಸ್ಕ್ರಿಪ್ಷನ್ ತಗೊಂಡು ನೆಕ್ಸ್ಟ್ ಅವರು ಕೂಡ ಈಗ ಮೋಟಿವೇಶನ್ ತಗೊಂಡು ನೆಕ್ಸ್ಟ್ ಯಾವ ಥರ ಎ ಐ ವಿಡಿಯೋಗಳನ್ನ ಮಾಡೋದಕ್ಕೆ ಹೊರಟಿದಾರೋ ಗೊತ್ತಿಲ್ಲ. ಬಟ್ ಅವ್ರಿಗೆ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ನೀವುಗಳು ಸಮೀರ್ ಮಾಡ್ದ ಅಂತ ನೀವು ಕೂಡ ಮಾಡಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದ್ರೆ ಇಲ್ಲಿ ಸತ್ಯದ ಪರ, ನ್ಯಾಯದ ಪರ ನೀವು ಧ್ವನಿ ಎತ್ತುತ್ತೀರಾ, ಒಳ್ಳೆ ನ್ಯಾಯ ಸಿಗಬೇಕು, ಒಳ್ಳೆ ವ್ಯಕ್ತಿಗಳಿಗೆ, ಅನ್ಯಾಯ ಆದವ್ರಿಗೆ ನ್ಯಾಯ ಸಿಗಬೇಕು ಅಂತ ನೀವೇನಾದ್ರೂ ವಿಡಿಯೋ ಮಾಡ್ತಾ ಇದ್ದೀರಂದ್ರೆ ದೇವರಾಣೆಗೂ ನಿಮ್ಗೆ ಸಿಗ್ತಕ್ಕಂಥದ್ದು ಇಷ್ಟೇ, ಸಿಕ್ಕಲ್ಲ ನ್ಯಾಯ. ನೀವು ಕೊನೆಗೆ ಹೋಗಿ ಸೇರೋದು ಮಾತ್ರ ಅಷ್ಟೇ. ಸೊ ಹಾಗಾಗಿ ಅಂತ ಕೆಲಸ ಎಲ್ಲ ಮಾಡಕ್ ಹೋಗ್ಬೇಡಿ. ನಾವು ಯಾವ ಜಾಗದಲ್ಲಿ ಇದೀವಿ, ಯಾವ ನೆಲದಲ್ಲಿ ಇದೀವಿ ಅಂತ ಸ್ವಲ್ಪ ತಲೆಯಲ್ಲಿ ಇಟ್ಕೊಳ್ಳಿ. ಇಲ್ಲಿ ಯಾವ ರೀತಿ ಕೆಲಸ ಮಾಡಿದ್ರೆ ಒಳ್ಳೇದು, ಯಾವ ರೀತಿ ಕೆಲಸ ಮಾಡಿದ್ರೆ ಸೇಫ್, ಇದನ್ನೆಲ್ಲ ಕರೆಕ್ಟಾಗಿ ನೋಡ್ಕೊಳ್ಳಿ ಫಸ್ಟ್. ಸಮೀರ್ ಮಾಡ್ದ, ಸಮೀರ್ ಒಳ್ಳೆ ವಿಚಾರನ ಸ್ಪ್ರೆಡ್ ಮಾಡ್ದ, ಓಕೆ, ಅದನ್ನ ನೀವು ಕೂಡ ಮೋಟಿವೇಶನ್ ತಗೊಂಡು ಮಾಡಿದ್ರೆ ನಿಮ್ಗೇನಾಗುತ್ತೆ, ಸಮೀರ್ಗಾಗಿರ್ತಕ್ಕಂಥ ಗತಿನೇ ನಿಮಗೂ ಆಗುತ್ತೆ. ಇಲ್ಲಿ ಯಾರು ಕೂಡ ಕರೆದ್ಬಿಟ್ಟು ನಿಮಗೆ ಕಿರೀಟ ಇಟ್ಬಿಟ್ಟು ಸನ್ಮಾನ ಮಾಡಿ ನಿಮ್ಗೇನೋ ಒಂದು ರಾಜ್ಯಭಾರ ಮಾಡೋದಕ್ಕೆ ಒಂದಷ್ಟು ಆಸ್ತಿ ಬರ್ಕೊಡಲ್ಲ, ನಿಮ್ಗಳಿಗೆ ಒಂದಷ್ಟು ದುಡ್ಡು ಕೊಡಲ್ಲ, ಒಂದೊಳ್ಳೆ ಗೌರವಾನ್ವಿತ, ಒಂದೊಳ್ಳೆ ರೆಸ್ಪೆಕ್ಟನ್ನು ತ ಕೊಡೋದಿಲ್ಲ. ಇಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅಂತ ಕರ್ಸ್ಬಿಟ್ಟು ಯಾವುದೇ ಥರದ್ದೊಂದು ಸನ್ಮಾನಗಳು ಮಾಡೋದಿಲ್ಲ. ನಿಮ್ಗಳಿಗೆ ಆಗೋದಿಷ್ಟೇನೆ ಕೊನೆಗೆ ಅಷ್ಟೇ. ಅದನ್ನ ಎಣಿಸ್ಕೊಂಡು ಕೂತ್ಕೋಬೇಕಾಗತ್ತೆ. ಅದನ್ನೆಲ್ಲ ಮಾಡಕ್ ಹೋಗ್ಬೇಡಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ ಸ್ನೇಹಿತರೆ, ಸಮೀರ್ ಮಾಡಿದಂಥ ವಿಡಿಯೋದಲ್ಲಿ ಕೊನೆಯದಾಗಿ ಎಕ್ಸ್ಪ್ಲೇನ್ ಮಾಡೋದು ಕೂಡ ಅದೇನೆ. ಈಗ ಅವರ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂತ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಈಗ ಅವರ ಪರಿಸ್ಥಿತಿ ತುಂಬಾ ಗಂಭೀರವಾಗಿದೆ. ಅಂದ್ರೆ ನಿಮಗೆಲ್ಲ ಗೊತ್ತು, ಎಸ್ ಐ ಟಿ ತನಿಖೆಗೆ ಆದೇಶ ಬಂದ ಮೇಲೆ ಸಮೀರ್ ಮನೇಲಿಲ್ಲ, ಓಡೋಗಿದ್ದಾರೆ, ಕಾಣಿಸ್ತಾ ಇಲ್ಲ, ಮನೆಯೆಲ್ಲ ಹೋಗಿ ಹುಡುಕಾಡಿದ್ರೆ ಎಲ್ಲೂ ಕಾಣಿಸ್ತಾ ಇಲ್ಲ, ಪರಾರಿಯಾಗಿದ್ದಾರೆ, ಎಸ್ ಐ ಟಿ ತನಿಖೆ ಹಾಗೆ ಹೀಗೆ ಅಂತಂದೇಳಿ ನ್ಯೂಸಲ್ಲೆಲ್ಲ ಅದು ಸ್ಪ್ರೆಡ್ ಆಯ್ತು, ನಿಮ್ಗೆ ಗೊತ್ತಿರ್ಬೋದು. ಅದಾಗಿ ಕಣ್ಣು ಮುಚ್ಚಿ ಕಣ್ ತೆರೆಯೋದ್ರೊಳಗಡೆ ಅವತ್ತಿನ ದಿನನೋ ಅಥವಾ ಮರುದಿನ ಅನ್ಕೊಂತೀನಿ, ಇಮಿಡಿಯೇಟ್ಲಿ ಒಂದೊಳ್ಳೆ ಗಾಗಲ್ಸ್ ಹಾಕೊಂಡು, ಸನ್ ಗ್ಲಾಸ್ ಹಾಕೊಂಡು, ರಾಯಲ್ ಆಗಿ ಒಂದೊಳ್ಳೆ ಕಾರಲ್ಲಿ ಒಳ್ಳೆ ಲಾಯರ್ ಜೊತೆ ಸಮೀರ್ ಎಂಟ್ರಿ ಕೊಡ್ತಾರೆ. ನೋಡಿ ನೋಡಿರ್ಬೇಕು ನೀವು ಅದನ್ನ. ಅದನ್ನ ನೋಡಿ ಕೂಡ ಸಾಕಷ್ಟು ಜನ ಮಾತಾಡಿದ್ರು, ಹಂಗ್ ಬಂದ ಹಿಂಗ್ ಬಂದ ಅಂತಂದೇಳಿ. ಇದೇ ಕಿರಿಕ್ ಕೀರ್ತಿ ಅವ್ರು ಕೂಡ ಕನ್ನಡಕ I mean ಸನ್ ಗ್ಲಾಸ್ನ ಸ್ಟೇಷನ್ ಒಳಗಡೆನೂ ಹಾಕೊಂಡು ಹೋಗಿದ್ಯಾ, ಸ್ಟೇಷನ್ ಒಳಗಡೆ ಹೋಗ್ತಿದ್ದಾಗೇನೆ ತೆಗೆದ್ಬಿಟ್ಟಿರ್ತಾ ನಿಂಗೆ ಅಂತಂದೇಳಿ ಕೂಡ ಅವ್ರು ಕೌಂಟರ್ನ ಕೊಟ್ಟಿದ್ರು. ಸೊ ಇದೆಲ್ಲ ನಡೆದಿತ್ತು. ಸೊ ಅದಾದ್ಮೇಲೆ ಯಾವ್ಯಾವ ತನಿಖೆ ಆಯ್ತು, ಅದಾದ್ಮೇಲೆ ಡಿಸ್ಕ್ಲೈಮರ್ನ ತೋರಿಸ್ಬಿಟ್ಟು ಅವ್ನು ಬಚಾವ್ ಆಗ್ತಾನೆ ಅಂತ ಕಿರಿಕ್ ಕೀರ್ತಿ ಅವ್ರು ಹೇಳಿದ್ರು. ಬಟ್ ಈಗ ಅವ್ರ ಮೇಲೆ ಇರ್ತಕ್ಕಂಥ ಕೇಸ್ಗಳೇನು, ಯಾವ ರೀತಿ ತನಿಖೆಗಳು ನಡೀತಾ ಇದೆ ಅಂತಂದೇಳಿ ಅವರೇ ಸ್ವತಃ ಸಮೀರ್ ಎಂ ಡಿ ಅವರೇ ಸ್ವತಃ ಅವರ ಬಾಯಲ್ಲೇ ಹೇಳ್ಬಿಟ್ಟು ಆ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಈಗ ಅವರ ಸ್ಥಿತಿ ಸಿಕ್ಕಾಪಟ್ಟೆ ಗಂಭೀರವಾಗಿದೆ ಸ್ನೇಹಿತರೆ. ಯಾವ ರೀತಿ ಅಂತಂದ್ರೆ, ಇರೋದಕ್ಕೆ ಮನೆ ಇಲ್ಲ. ಹೌದು, ಅವರಿದ್ದಂಥ ಮನೆ ಒಂದು ಲೀಸಲ್ಲಿ ಲೀಸಿಗೆ ತಗೊಂಡಂಥ ಮನೆ ಅಂತೆ, ಆ ಮನೆಯಿಂದ ಹೊರಗಡೆ ಹಾಕಿದ್ದಾರೆ. ಅದಾದ್ಮೇಲೆ ಈಗ ಅವರ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂದ್ರೆ, ನೆಂಟರ ಮನೇಲಿ ಒಂದೆರಡು ದಿನ, ಅಲ್ಲಿ ಒಂದೆರಡು ದಿನ, ಇಲ್ಲೊಂದೆರಡು ದಿನ, ಈ ರೀತಿ ಇರೋ ಇರೋ ರೀತಿ ಆಗಿದೆ. ಯಾಕಂದ್ರೆ ನೀವು ನಾರ್ಮಲ್ ಥಿಂಕ್ ಮಾಡಿ ನೋಡಿ, ಯಾರು ಕೂಡ ಮನೆ ಕೊಡೋದಿಲ್ಲ. ಈ ರೀತಿ ಆಗಿರ್ತಕ್ಕಂಥದ್ದು. ಈ ರೀತಿ ಅದರಲ್ಲೂ ನ್ಯೂಸಲ್ಲೆಲ್ಲ ತುಂಬ ಕೆಟ್ಟದಾಗಿ ಬೇರೆ ತೋರಿಸಿದ್ದಾರೆ, ಸುಳ್ಳು ಹೇಳಿದ್ನಂತೆ, ಎ ಐ ವಿಡಿಯೋ ಮಾಡಿದ್ನಂತೆ. ಉದ್ದೇಶ ಏನು ಎತ್ತ ಅದೆಲ್ಲ ನಮಗಳಿಗೆ ಗೊತ್ತು. ಯಾಕಂದ್ರೆ ಹತ್ರದಿಂದ ನೋಡಿದವ್ರಿಗೆ it means ಅವರ ಅವ್ರಿಗೆ ಯಾರು ವಿಡಿಯೋಗೆ ಸಪೋರ್ಟ್ ಮಾಡಿದ್ರು ಅವ್ರಿಗೆಲ್ಲ ಗೊತ್ತಿರುತ್ತೆ. ಬಟ್ ಅದನ್ನು ಅಪೋಸ್ ಮಾ ಅಪೋಸ್ ಮಾಡಿದವರು ಅದನ್ನು ಬೇರೆ ಥರನೇ ತಿರುಗಿಸಿದ್ರು. ಸೊ ಅದಾದ್ಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ, ಆಟೋಮೆಟಿಕ್ಲಿ ಹೆಸರು ಹಾಳಾಗೋಯ್ತು. ಸೊ ಯಾಕೆ ಅಂತ ಕೇಳಿದ್ರೆ ಸಾಕ್ಷಿಗಳಿಲ್ಲ, ಸಾಕ್ಷಿ ಇಲ್ಲದೆ ಮಾತಾಡಿದ್ರು ಅನ್ನೋ ಒಂದು ಕಾರಣಕ್ಕೆ. ಸೊ ಸಾಕ್ಷಿಗಳಿಲ್ಲ, ಸಾಕ್ಷಿ ಇಲ್ಲದೆ ಮಾತಾಡ್ದ ಸಮೀರ್ ಅನ್ನೋ ಒಂದು ಮಾತಿಗೆ ಮತ್ತೊಂದು ಕೌಂಟರ್ನ ಕೊಟ್ಟು ಸಾಕ್ಷಿ ನಾಶ ಅನ್ನೋ ಒಂದು ವಿಡಿಯೋ ಕೂಡ ಮಾಡಿದ್ರು ಕೂಡ ಜನ ಅದನ್ನ ಎ ಐ ವಿಡಿಯೋ ಅಂತಾನೆ ನೋಡಿದ್ರೆ ಹೊರತು ಅದರಲ್ಲಿರ್ತಕ್ಕಂಥ ರಿಯಾಲಿಟಿಗಳನ್ನ ಯಾರು ಕೂಡ ಅಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ. ಅಕ್ಸೆಪ್ಟ್ ಮಾಡ್ಕೊಂಡಿದ್ದು ಪ್ರಜೆಗಳೇ ಹೊರತು ಯಾರು ಅಕ್ಸೆಪ್ಟ್ ಮಾಡ್ಕೋಬೇಕಾಗಿತ್ತು ಅವ್ರು ಅಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ. ಸೊ ಇದಿಷ್ಟು ನಡೀತು. ಸೊ ಹಾಗಾಗಿ ಅವ್ರಿಗೆ ಯಾರು ಮನೆ ಕೊಡ್ತಾ ಇಲ್ಲ. ಯಾಕಂದ್ರೆ ಸಮೀರ್ ಎಂ ಡಿ ಅಂದ್ರೆ ಎಲ್ಲರಿಗೂ ಗೊತ್ತಿರೋಂಥದ್ದೇ, ಬೆಂಗಳೂರಲ್ಲಿ ಎಲ್ಲರಿಗೂ ಗೊತ್ತಿರೋಂಥದ್ದೇ, ಗೊತ್ತಿರ್ತಕ್ಕಂಥ ವ್ಯಕ್ತಿ, ಗೊತ್ತಿರ್ತಕ್ಕಂಥ ಫೇಸ್. ಸೊ ಹಾಗಾಗಿ ಯಾರು ಕೂಡ ಮನೆ ಕೊಡ್ತಾ ಇಲ್ಲ. ಬರೀ ಕಾರ್ಗಳಲ್ಲಿ ಜೀವನ ಸಾಗಿಸ್ತಾ ಇದೀವಿ, ಎರಡು ದಿನ ಅಲ್ಲಿ ಎರಡು ದಿನ ಇಲ್ಲಿ, ಈ ರೀತಿ ಇದ್ದು ಬದುಕ್ತಾ ಇದೀವಿ ಅಂತ ಸ್ವತಃ ಸಮೀರ್ ಎಂ ಡಿ ಹೇಳಿದ್ದಾರೆ. ನಾನು ಅದಕ್ಕೆ ಹೇಳಿದ್ದು, ದಯವಿಟ್ಟು ಯಾರು ಕೂಡ ನ್ಯಾಯದ ಪರ ಧ್ವನಿ ಎತ್ತಬೇಡಿ. ಅಪ್ಪಿ ತಪ್ಪಿ ಎತ್ತಿದ್ರೆ ಅದು ಸಣ್ಣ ಪುಟ್ಟ ಆಗಿರಲಿ, ತುಂಬ ದೊಡ್ಡದಾಗಿ ನೀವು ನ್ಯಾಯ ಕೇಳ್ತೀರಾ ಅಂತ ಹೋದ್ರೆ ತುಂಬ ದೊಡ್ಡದಾಗಿ ಅನುಭವಿಸ್ತೀರಾ. ಈ ಒಂದು ಪಾಠ ಸಮೀರ್ ಎಂ ಡಿ ಅವರ ಒಂದು ಲೈಫ್ ಆದಂಥ ಒಂದು ಘಟನೆ ನೋಡಿದ ಮೇಲೆ ಎಲ್ಲರೂ ಅರ್ಥ ಮಾಡ್ಕೋಬೇಕು. ಓಕೆ, ಇದಾದ್ಮೇಲೆ ಇದಕ್ಕೆ ಕಿರಿಕ್ ಕೀರ್ತಿ ಅವ್ರು ಏನಪ್ಪ ವಿಡಿಯೋ ಮಾಡಿದ್ರು, ಅದ್ರ ಬಗ್ಗೆ ಏನೋ ಹೇಳ್ತೀನಿ ಅಂದಲ್ಲ, ಕಿರಿಕ್ ಕೀರ್ತಿ versus Sameer M D ಏನಿದು ಮಾತಾಡು, ಮಾತಾಡ್ತೀನಿ. ಏನಪ್ಪ ಅಂತಂದ್ರೆ, ಕಿರಿಕ್ ಕೀರ್ತಿ ಅವ್ರು ಮಾಡಿದಂಥ ವಿಡಿಯೋದಲ್ಲಿ ಒಂದು ಪಾಯಿಂಟ್, ಎ ಐ ವಿಡಿಯೋ ಬಗ್ಗೆ. ಹೌದು, ನೀನು ಏಳೆಂಟು ಸಾವಿರದಲ್ಲಿ ಮುಗಿಸ್ಬಿಡ್ತೀಯಪ್ಪ, ನೀನು ತುಂಬ ಚಾಲಾಕಿ ಇದೆಯಾ, ನೀನು ತುಂಬ ಬುದ್ಧಿವಂತ ಇದೆಯಾ, ನಿನಗೆ ಜನಗಳನ್ನ ಯಾವ ರೀತಿ ಮಬ್ ಮಾಡೋದು ಅಂತ ಗೊತ್ತು, ಬಟ್ ನಮಗದಷ್ಟು ಗೊತ್ತಿಲ್ಲ. ಸೊ ಹಾಗಾಗಿ ನಾವು ದುಡ್ಡು ಖರ್ಚು ಮಾಡಿ ಮಾಡಿದ್ವಿ. ನನ್ನ ಹತ್ರ ಇರ್ತಕ್ಕಂಥ ದುಡ್ಡನ್ನೇ ನಾನು ಖರ್ಚು ಮಾಡಿದ್ದೀನಿ. ಸೊ ಬೇರೆ ಯಾರಿಗೂ ಕೊಟ್ಬಿಟ್ಟು ನಾವು ವಿಡಿಯೋ ಮಾಡಿಸ್ಬೇಕು. ಸೊ ಹಾಗಾಗಿ ದುಡ್ಡು ಖರ್ಚು ಮಾಡಿದ್ವಿ. ನಾವು ಇನ್ನಷ್ಟು ಆ ಒಂದು ಎ ಆ ಒಂದು ಟೆಕ್ನಾಲಜಿಲಿ ನಾವು ಎಕ್ಸ್ಪರ್ಟ್ ಇಲ್ಲ ಅನ್ನೋ ಥರ ಮಾತಾಡಿದ್ದಾರೆ. ಇದು ಓಕೆ. ನೆಕ್ಸ್ಟ್ ಇದನ್ನು ಬಿಟ್ಟರೆ ಹಂದಿ ಅನ್ನೋ ಒಂದು ಮಾತು ಬಂತು. ಯಾಕೆ ಈ ಹಂದಿ ಅನ್ನೋ ಒಂದು ಮಾತು ಬಂತು ಅಂದರೆ, ಪ್ರತಿ ಸಲ ನನಗೆ ಕಾಗೆ ಅಂತ ಕರೀತಾರೆ, ಕಾಗೆ ನನ್ನ ಮಗ ಹಂಗೆ ಹಿಂಗೆ ಅಂತ ಕರೀತಾರೆ. ಸರಿ ಆಯಿತು, ಅದಕ್ಕೋಸ್ಕರ ನಾನು ಕೂಡ ಸಮೀರ್ ಎಮ್ ಡಿಗೆ ಒಂದು ಹೆಸರಿಡ್ತಾ ಇದ್ದೀನಿ. ಏನು ಹೆಸರು? ಹಂದಿ ಅಂತ. ಹಂದಿ ಅಂದರೆ ಯಾವುದೋ ಕೊಚ್ಚೆಲಿ ಕೆಸರಲ್ಲಿ ಇರುತ್ತಲ್ಲ ಆ ಹಂದಿ ಅಲ್ಲ, ಈ ಹೇಸಿಗೆ ತಿನ್ನುತ್ತಲ್ಲ ಆ ಹಂದಿ ಅಲ್ಲ, ತುಂಬ ಮನೇಲೆಲ್ಲ ಸಾಕ್ತಾರಲ್ಲ ಈ ಫಾರಿನಲ್ಲೆಲ್ಲ ಪಿಂಕ್ ಕಲರ್ ಹಂದಿ. ಸೊ ಆ ಹಂದಿ. ಸೊ ಆ ಹಂದಿಗೆ ಸಮೀರ್ ಎಮ್ ಡಿಯನ್ನ ಕಿರಿಕ್ ಕೀರ್ತಿ ಅವರು ಹೋಲಿಸಿದ್ದಾರೆ. ಹೌದು ಸ್ನೇಹಿತರೆ, ಕಿರಿಕ್ ಕೀರ್ತಿ ಅವರು ಸಮೀರ್ ಎಂ ಡಿಗೆ ಹಂದಿ ಅಂತ ಕರೆದಿದ್ದಾರೆ, ಹಂದಿಗೆ ಹೋಲಿಸಿದ್ದಾರೆ. ಇದಿಷ್ಟು ನಡೆದಿದೆ. It's okay. ಇವರು ಇವ್ರಿಗೆ ಕಾಗೆ ಅಂತ ಕರೀತಾರೆ, ಇವ್ರು ಇವ್ರಿಗೆ ಹಂದಿ ಅಂತ ಕರೀತಾರೆ. ಈ ಒಂದು ಹಂದಿ ಮತ್ತೆ ಕಾಗೆ ಲವ್ ಸ್ಟೋರಿ ತುಂಬಾ ಚೆನ್ನಾಗಿದೆ. ಸಾರಿ, ಇವರಿಬ್ಬರು ಸ್ಟೋರಿ ಚೆನ್ನಾಗಿದೆ. ನೋಡೋಣ ಈ ಈ ಇಬ್ರು ಜಟಾಪಟಿಲಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ ನೋಡ್ತಿರೋಣ. ನಾವೆಲ್ಲ ವೀಕ್ಷಕರು, ನೋಡೋಣ ಅದೇನಾಗುತ್ತೆ ಅಂತಂದೇಳಿ. ಇದಾದ್ಮೇಲೆ ನೆಕ್ಸ್ಟ್ ಕಿರಿಕೀರ್ತಿ ಅವರ ವಿಡಿಯೋದಲ್ಲಿ ಕೊನೆಯದಾಗಿ ಅವರು, ನೋಡು ನೀನು ಇವತ್ತಿನ ದಿನ ಅನುಭವಿಸ್ತಾ ಇರ್ತಕ್ಕಂಥದ್ದೆಲ್ಲ ಗೊತ್ತಾಗಿದೆ, ನಿನಗೆ ಮನೆ ಸಿಗ್ತಾ ಇಲ್ಲ, ಅಲ್ಲೆರಡು ದಿನ ಇಲ್ಲೆರಡು ದಿನ ಅಂತಂದೇಳಿ ಸಿಂಪತಿ ಗಿಟ್ಟಿಸ್ಕೊಳ್ಳೋದಕ್ಕೆ ಒಂದು ವಿಡಿಯೋ ಮಾಡಿದ್ಯಾ, ಯಾಕೆ ಆ ರೀತಿ ಸಿಂಪತಿ ಗಿಟ್ಟಿಸ್ಕೋತಾ ಇದೆಯಾ? ಯಾಕೆ ನಿಮ್ಮ ಗಿರೀಶ್ ಮಟ್ಟಣ್ಣವ್ರಿಲ್ವಾ, ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಲ್ವಾ? ಅವರು ಯಾರ್ಯಾರನ್ನ ಕರ್ಕೊಂಡು ಬಂದೆಲ್ಲ ಅಷ್ಟು ಜನ ಇಟ್ಕೊಂತಾರೆ, ಯಾಕೆ ನೀನೊಬ್ಬನ ಇಟ್ಕೊಳ್ಳಲ್ವಾ, ನಿನ್ನ ಫ್ಯಾಮಿಲಿನ ಇಟ್ಕೊಳ್ಳಲ್ವಾ, ನಿನ್ನ ತಾಯಿನ ಇಟ್ಕೊಳ್ಳಲ್ವಾ? ಗಿರೀಶ್ ಮಟ್ಟಣ್ಣವ ರಾತ್ರಿ ರಾತ್ರಿ ಕರೆದ ತಕ್ಷಣ ನಿನ್ನ ಮನೆಗೆ ಬಂದರು, ಹೋಗು ಅವ್ರ ಮನೇಲಿರು, ಈ ರೀತಿ ಎಲ್ಲ ಕೇಳ್ತಾ ಇದ್ದಾರೆ. ಯಾಕೆ ಅವ್ರು ಸಪೋರ್ಟ್ ಮಾಡಲ್ವಾ? ಸುಮ್ಮನೆ ಬಂದ್ಬಿಟ್ಟು ಇಲ್ಲಿ ಸಿಂಪತಿ ಗಿಟ್ಟಿಸ್ಕೋಬೇಡ ಅಂತಂದೇಳಿ ಸಮೀರ್ ಎಂ ಡಿ ಹೇಳ್ತಾ ಇರ್ತಾರೆ. ಇದರಲ್ಲಿ ನಾನು ಅವ್ರಿಗೆ ಕ್ವಶನ್ ಮಾಡಬೇಕಾಗಿರೋದು ಯಾರ ಯಾರಿಗಪ್ಪ ಅಂತಂದ್ರೆ ಸಮೀರ್ ಎಂ ಡಿ ಅವರಿಗೆ. ನೀವು ನಿಮ್ಮ ವಿಡಿಯೋದಲ್ಲಿ ದಯವಿಟ್ಟು ಯಾರು ಬೈತಾ ಇದ್ದೀರಾ ಅಂತಂದೇಳಿ ಸ್ವಲ್ಪ ಹೆಸರು ಮೆನ್ಷನ್ ಮಾಡಿ, ಹೆಸರು ಮೆನ್ಷನ್ ಮಾಡಿ, ತಪ್ಪಿಲ್ಲ. ಯಾಕಂದ್ರೆ ಬೇರೆಯವರೆಲ್ಲ ನಿಮ್ಮ ವಿಡಿಯೋದಲ್ಲಿ ಸಾರಿ ತಪ್ಪನ್ನು ಹುಡುಕ್ಬಿಟ್ಟು, ನಿಮ್ಮ ವಿಡಿಯೋದಲ್ಲಿ ಇರ್ತಕ್ಕಂಥ ತಪ್ಪುಗಳನ್ನ ಹುಡುಕ್ಬಿಟ್ಟು ಅವರ ವಿಡಿಯೋದಲ್ಲಿ ನಿಮ್ಮ ಹೆಸರು ಜೊತೆ ಅವ್ರು ಬೈತಿರ್ಬೇಕಾದ್ರೆ ನೀವು ಯಾಕೆ ಬೇರೆ ವ್ಯಕ್ತಿಗಳ ಹೆಸರನ್ನು ತೆಗಿತಾ ಇಲ್ಲ? ಇಂಡೈರೆಕ್ಟಾಗಿ ಯಾಕೆ ಬೈಯೋದು? ಡೈರೆಕ್ಟಾಗಿ ಬೈರಿ. ನಾನು ಸಮೀರ್ ಎಂ ಡಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಡೈರೆಕ್ಟಾಗಿ ಬೈರಿ. ನೀವು ಯಾರಿಗೆ ಬೈಬೇಕು ಅನ್ಸುತ್ತೆ ಅದನ್ನ ಡೈರೆಕ್ಟಾಗಿ ಬೈರಿ ಅಷ್ಟೇ. ಬೇರೆಯವರೆಲ್ಲ ನಿಮ್ಮ ಹೆಸರನ್ನ ಯೂಸ್ ಮಾಡ್ಕೊಂಡು ಡೈರೆಕ್ಟಾಗಿ ಬೈತಿದ್ದಾರೆ ಅಂದ್ರೆ ನೀವು ಕೂಡ ಡೈರೆಕ್ಟಾಗಿ ಹೆಸರು ಯೂಸ್ ಮಾಡ್ಬಿಟ್ಟು ಬೈರಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ ಸ್ನೇಹಿತರೆ, ಕಿರಿಕೀರ್ತಿ ಅವರು ಹಂದಿ ಅನ್ನೋ ಒಂದು ಪದ ಬಳಸಿದ ಮೇಲೆ ಅವ್ರು ಹೇಳಿದ್ದೇನಪ್ಪ ಅಂತಂದ್ರೆ, ನೋಡಿ ಇದೆಲ್ಲ ಹೇಳಿದ್ರೆ ಅವರು ಈಗ ಕಾಗೆ ಅಂತ ಕರೀತಾರೆ ನನಗೆ, ಸೊ ನನಗೆ ಕಾಗೆ ಅಂತ ಕರೆಯೋದಕ್ಕೆ ನಾನು ಹಂದಿ ಅಂತ ಹೆಸರಿಟ್ಟಿದ್ದೀನಿ ಅಂತ ಹೇಳಿದ್ರು. ಸೊ ಅವ್ರು ಕಾಗೆ ಅಂತ ನಿನಗೇ ಕರೆದಿದಾರಂತ ನೀನು ಹೆಂಗಪ್ಪ ಹೇಳ್ತೀಯ ಅಂತಂದೇಳಿ ಯಾರಾದ್ರೂ ಕಮೆಂಟ್ ಹಾಕಿದ್ರೆ ಅಂಥವ್ರಿಗೆ ಹೇಳ್ದಂಥ ಮಾತು ಕಿರಿಕೀರ್ತಿ ಅವ್ರು ಏನಪ್ಪ ಅಂತಂದ್ರೆ, ನೋಡಿ ನಾನು ಕೂಡ ಸಮೀರಂಗೇನು ಅಂದಿಲ್ಲ, ನಾನು ಹಂದಿ ಅಂತ ಸಮೀರ್ಗೇನು ಅಂದಿಲ್ಲ ಅಂದ್ರು. ಆದ್ರೆ ಸಮೀರ್ ಬಗ್ಗೆನೇ ಮಾತಾಡೋದಕ್ಕೆ ಅಂತ ನಾವು ವಿಡಿಯೋ ಮಾಡಿದ್ದು. ಆದ್ರೂ ಹೇಳ್ತಾರೆ ನಾನು ಸಮೀರ್ಗೇನು ಅಂದಿಲ್ಲ, ಸಮೀರ್ಗೆ ಹಂದಿ ಅಂದಿಲ್ಲ, ಅಂತ ಹೇಳಿದ್ರು. ಸೊ ಅದು ಓಕೆ, ಬಿಟ್ಬಿಡೋಣ. ಸೊ ಇದಿಷ್ಟು ನಡೀತು ಸ್ನೇಹಿತರೆ. ಇದಾದ್ಮೇಲೆ ನೆಕ್ಸ್ಟ್ ಪವಿತ್ರವಾದ ಸಾವು. ಈ ಪವಿತ್ರವಾದ ಸಾವು ಬರೀ ಕಮೆಂಟ್ಸ್ಗಳಲ್ಲಿ ಮಾತ್ರ ಉಳ್ಕೊಂಡಿದೆ ಅನ್ಕೊಂಡಿದ್ದೆ. ಸೊ ಸದ್ಯಕ್ಕೆ ಅದು ಬಾಯಿಂದ ಹೊರಗಡೆ ಬಂದೇ ಬಿಡ್ತು. ಕಿರಿಕ್ ಕೀರ್ತಿ ಅವರು ಅದ್ರ ಬಗ್ಗೆ ಮಾತಾಡಿದ್ರು, ಕ್ಲಾರಿಟಿ ಕೊಟ್ಟಿದ್ದಾರೆ. ಅದು ಪವಿತ್ರವಾದ ಸಾವು ಅಂತಂದೇಳಿ ಕಿರಿಕ್ ಕೀರ್ತಿ ಅವ್ರು ಮಾತಾಡಿದ್ದಲ್ಲ ಕಣ್ರಪ್ಪ, ಯಾರು ಕೂಡ ಇನ್ಮೇಲೆ ಕಿರಿಕ್ ಕೀರ್ತಿ ಅವ್ರು ತಪ್ಪಾಗಿ ತಿಳ್ಕೊಬಿಡಿ ಅಷ್ಟೇ. ಯಾಕೆ ಅಂತಂದ್ರೆ ಅದು ಬೇರೆ ಯಾರೋ ಮಾತಾಡಿದ್ದು, ನ್ಯೂಸಲ್ಲಿ ಕೂತ್ ಕೂತಿದ್ದಾಗ ಯಾರೋ ಬೇರೆ ಯಾರೋ ಅವ್ರ ಹೆಸರು ಕೂಡ ಗೊತ್ತಿಲ್ಲ ನನಗೆ. ಸೊ ಅವ್ರು ಯಾರೋ ಮಾತಾಡಿದ್ದನ್ನ ಇವರು ಸ್ವತಃ ಅವ್ರು ಹೇಳಿದ್ದಾರೆ ಅಂತ ಯೂಸ್ ಮಾಡ್ಬಿಟ್ಟಿದ್ರೆ ಆಗೋಗ್ತಿತ್ತು. ಅದನ್ನು ಬಿಟ್ಟು ಇವರು ಡೈರೆಕ್ಟಾಗಿ ಇವ್ರಿಗೆ ಗೊತ್ತಿರೋ ಥರ ಹೇಳ್ಬಿಟ್ರು. ಅದಕ್ಕೆ ಇವ್ರು ಬಂದು ಪ್ರಾಬ್ಲಮ್ ತಗಲಾಕೊಂಡಿದ್ದು. ಸೌಜನ್ಯ ಅದು ಪವಿತ್ರವಾದ ಸಾವಂತೆ ಅಂದಿದ್ರೆ ತಪ್ಪಾಗ್ತಿರ್ಲಿಲ್ಲ. ಸೌಜನ್ಯ ಪವಿತ್ರವಾಗಿ ಸತ್ತಿದ್ದಾಳೆ, ಸೌ ಪವಿತ್ರವಾಗಿ ಸತ್ತಿರ್ತಕ್ಕಂಥ ಸೌಜನ್ಯ ಬಗ್ಗೆ ಸ್ವತಃ ಅವರ ತಾಯಿನೇ ಕಂಪ್ಲೇಂಟ್ ಮಾಡ್ತಾ ಇರೋದು ಅಂತ ಮಾತಾಡಿದ್ರೆ ಡೆಫಿನೆಟ್ಲಿ ಜನ ತಪ್ಪು ತಿಳ್ಕೊತಾರೆ. ಅದ್ರ ಬಗ್ಗೆ ಕ್ಲಾರಿಟಿ ಮುಂಚೆನೇ ಕೊಡಬೇಕಾಗಿತ್ತು. ಯಾವಾಗ ಈ ಒಂದು ಗಾಸಿಪ್ ಶುರುವಾಯಿತೋ, ಯಾವಾಗ ಇದು ಟ್ರೋಲ್ ಆಗಿ ಶುರುವಾಯಿತೋ, ನೆಕ್ಸ್ಟ್ ಡೇನೆ ಅವರ ಒಂದು ಚಾನಲಲ್ಲೋ ಇನ್ಸ್ಟಾಗ್ರಾಮಲ್ಲೋ ಅದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ರೆ ಆಗೋಗ್ತಿತ್ತು. ಓಕೆ, ಇದಿಷ್ಟು. ಓಕೆ, ಈ ಒಂದು ಕ್ಲಾರಿಟಿ ಏನಿದೆ, ಪವಿತ್ರವಾದ ಸಾವು ಅನ್ನೋ ಒಂದು ಕ್ಲಾರಿಟಿ, ಇದನ್ನ ಎಷ್ಟು ಜನ ಅಕ್ಸೆಪ್ಟ್ ಮಾಡ್ಕೋತಾ ಇದ್ದೀರಾ? ಓಕೆ, ಇದು ನಾವೇ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ವಿ, ಅವರು ಕರೆಕ್ಟಾಗಿ ಮಾತಾಡಿದ್ರು ಅಂತ ಯಾರು ಅರ್ಥ ಮಾಡ್ಕೊಂತೀರಾ, ಯಾರು ಇದನ್ನ ಅಕ್ಸೆಪ್ಟ್ ಮಾಡ್ಕೊಂತೀರಾ, ಅವರೆಲ್ಲ ಕಮೆಂಟಲ್ಲಿ ಅಸೆಂಬಲ್ ಆಗಿ ನೋಡೋಣ ನಿಮ್ಮ ಒಂದು ಕಮೆಂಟ್ ಯಾರ ಪರ ಇರುತ್ತೆ ಅಂತಂದೇಳಿ. ಈ ಒಂದು ವಿಡಿಯೋ ಮಾಡ್ತಿರ್ತಕ್ಕಂಥ ಉದ್ದೇಶ ಇಷ್ಟೇ, ಹೇಳ್ತೀನಿ ಕೇಳಿ. ಕಿರಿಕ್ ಕೀರ್ತಿ versus Sameer M D, ನಿಮ್ಮ ಸಪೋರ್ಟ್ ಯಾರಿಗೆ ಇವರಿಬ್ಬರಲ್ಲಿ? ನಾನು ಎರಡು ಕಮೆಂಟ್ ಹಾಕಿರ್ತೀನಿ, ಒಂದು ಕಿರಿಕ್ ಕೀರ್ತಿ, ಇನ್ನೊಂದು ಸಮೀರ್ ಎಮ್ ಡಿ. ಯಾರು ಯಾರಿಗೆ ಜಾಸ್ತಿ ಕಮೆಂಟ್ಸ್ ಹಾಕ್ತೀರಾ, ಯಾವ ಒಂದು ಹೆಸರಿಗೆ ಜಾಸ್ತಿ ಲೈಕ್ ಮಾಡ್ತೀರಾ ನೋಡ್ತೀನಿ. ಓಕೆ, ಇದಿಷ್ಟು ಮಾತಾಡಬೇಕಂತ ಈ ಒಂದು ವಿಡಿಯೋ ಮಾಡಿದೆ ಸ್ನೇಹಿತರೆ. ಆದಷ್ಟು ಸಮೀರ್ ಅವರ ಒಂದು ಕಂಡೀಷನ್ ತುಂಬ ಇವಾಗೇನು ಗಂಭೀರವಾಗಿದೆ, ಅದು ಆದಷ್ಟು ಬೇಗ ಸ್ವಲ್ಪ ಚೆನ್ನಾಗಾಗಲಿ ಅಂತ ಬೇಡ್ಕೊತೀನಿ. ಹಾಗೆ ನಾನು ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಷನ್ ಮಾಡ್ತಿದ್ದೆ ಅಂತ ಹೇಳ್ಬೇಕಿತ್ತು ನೀನು ಅಂತಲೂ ಕೂಡ ಕಿರಿಕ್ ಕೀರ್ತಿ ಅವ್ರು ಕ್ವಶನ್ ಮಾಡಿದ್ರು. ಇದೊಂದು ಪಾಯಿಂಟ್ ಬಿಟ್ಟಿದೆ, ಇವಾಗ ಹೇಳ್ತೀನಿ ಕೇಳಿ. ನೀನು ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಷನ್ ಮಾಡ್ತಾ ಇದ್ದೆ ಅಂತ ಹೇಳ್ಬೇಕಿತ್ತು, ಅದನ್ನ ಬಿಟ್ಟು ಸೈಡ್ ಯಾವುದೋ ಆ್ಯಪ್ನ ನಾನು ಪ್ರಮೋಟ್ ಮಾಡ್ತಾ ಇದ್ದೆ ಅಂತ ಯಾಕೆ ಹೇಳ್ಬೇಕಾಗಿತ್ತು, ಸೈಡ್ ಬಿಸ್ನೆಸ್ಗೋಸ್ಕರ ಸೈಡ್ ಇನ್ಕಮ್ಗೋಸ್ಕರ ಮಾಡ್ತಾ ಇದ್ದೆ ಅಂತ ಯಾಕೆ ಹೇಳ್ಬೇಕಾಗಿತ್ತು ಅಂತ ಹೇಳಿದ್ರು. ಹೇಳ್ಬೇಕಿತ್ತೇನೋ ಬಹುಶಃ ಅಷ್ಟೇ. ಇಲ್ಲಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಮುಂಚೆ ಎಲ್ಲರೂ ಕೂಡ ತಪ್ಪು ಮಾಡಿರೋರೆ, ಆದ್ರೆ ಇವಾಗ ಬಂದ್ಬಿಟ್ಟು ಎಲ್ಲರೂ ಸಾಚ ಥರ ಮಾತಾಡ್ತಾರೆ. ಚಂದನ್ ಗೌಡ್ರು ಮಾತು ಹೇಳಿದ್ರು, ಅದೇ ಹೇಳಿದ್ದು, ಏನೋ ತಪ್ಪು ಮಾಡ್ಬಿಟ್ಟು ಸಾಚ ಥರ ಬಂದು ನಾನು ಕುತ್ಕೊಂಡು ಮಾತಾಡ್ತಾ ಇಲ್ಲ ಅಂತ ಚಂದನ್ ಗೌಡ್ರು ಹೇಳಿದ್ರಲ್ಲ, ಅದೇ ರೀತಿ ಆಗಿದೆ ಈಗ. ಮುಂಚೆ ಮಾಡಿರೋದನ್ನೆಲ್ಲ ಹಿಡ್ಕೊಂಡ್ಬಿಡ್ತಾರೆ. ಪ್ರೆಸೆಂಟ್ ಏನು ನಡೀತಾ ಇದೆ, ಪ್ರೆಸೆಂಟ್ ಮಾತಾಡಿರ್ತಕ್ಕಂಥ ಮಾತಿಗೆ ಏನು ಬೇಕು ಕೌಂಟರ್ ಅದನ್ನು ಕೊಟ್ಟರೆ ಓಕೆ ಅಂತ ಅನ್ಸುತ್ತೆ. ಯಾಕಂತಂದ್ರೆ ಎಲ್ಲರೂ ಕೂಡ ಇಲ್ಲಿ ಬದುಕ್ತಾ ಇರೋದು ದುಡ್ಡುಗೋಸ್ಕರನೇ. ಎಲ್ಲರೂ ಕೂಡ ಇವತ್ತಿನ ದಿನ ನ್ಯೂ ಒಂದು ನ್ಯೂಸ್ ಓಡ್ತಾ ಇದೆ ಅಂತಂದ್ರೆ ಆ ನ್ಯೂಸ್ ಚಾನಲಲ್ಲಿ ಕೆಲಸ ಮಾಡೋರು ಕೂಡ ಆ ಒಂದು ದುಡ್ಡುಗೋಸ್ಕರನೇ ಕೆಲಸ ಮಾಡೋದು.
ಹಾಗೆ ಕೆಲವರು ಇಷ್ಟು ದುಡ್ಕೊಂತಾರೆ, ಇನ್ನು ಕೆಲವರು ಇಷ್ಟು ದುಡ್ಕೊಂತಾರೆ. ಅದನ್ನ ಬಿಟ್ಟು ಆ ಆ್ಯಪ್ನ ಪ್ರಮೋಷನ್ ಮಾಡಿದ್ದೆ, ಈ ಆ್ಯಪ್ನ ಪ್ರಮೋಷನ್ ಮಾಡಿದ್ದೆ, ಅಪ್ಪಿತಪ್ಪಿ ಯಾರಾದ್ರೂ ಕೆಟ್ಟ ತಪ್ಪು ಕೆಲಸ ಮಾಡಿದ್ರೆ ಅವರು ತಿದ್ಕೊಳ್ಳಿ ಅಂತಂದೇಳಿ ಕರ್ಕೊಂಡು ಜೈಲ್ಗೆ ಹಾಕ್ತಾರೆ. ಅದೇ ವ್ಯಕ್ತಿ ಅದೇ ವ್ಯಕ್ತಿ ಇಲ್ಲೇ ಏನಾದ್ರು ಹೊರಗಡೆನೆ ನಾನು ಮುಂಚೆ ತಪ್ಪು ಮಾಡ್ತಾ ಇದ್ದೆ, ಇನ್ಮೇಲೆ ತಪ್ಪು ಮಾಡಬಾರ್ದು, ಒಳ್ಳೆ ದಾರಿಲಿ ನಡಿಬೇಕು, ಒಳ್ಳೆ ಕೆಲಸ ಮಾಡ್ಬೇಕಂತ ಇಲ್ಲೇ ಬದಲಾಗ್ಬಿಟ್ರೆ ಅದನ್ನು ವಾಪಸ್ ಬಂದ್ಬಿಟ್ಟು ಕ್ವಶನ್ ಮಾಡ್ತಾರೆ. ಅಂದ್ರೆ ಅವ್ನಿಗೆ ವಾಪಸ್ ಅವ್ನಿಗೆ ಶಿಕ್ಷೆ ಆಗೋರ್ಗು ಅಂತ ಬಿಡೋದಿಲ್ಲ. ಅವನಾಗ ಅವನೇ ಪಶ್ಚಾತ್ತಾಪ ಪಡ್ತಾ ಇದ್ರು, ಪಶ್ಚಾತ್ತಾಪ ಪಟ್ಟು ಅವ್ನು ಬದಲಾಗಿ, ಇಲ್ಲ ನಾನು ಇದುವರೆಗೂ ತಪ್ಪು ಕೆಲಸ ಮಾಡಿದ್ದೀನಿ, ಯಾವುದೋ ಒಂದು ಕೆಟ್ಟ ಕೆಲಸ ಮಾಡಿದ್ದೀನಿ, ಅದನ್ನ ಇನ್ಮೇಲೆ ಮಾಡಬಾರ್ದು, ಇನ್ಮೇಲೆ ಆ ಕೆಲಸ ಮಾಡಬಾರ್ದು, ಇನ್ಮೇಲೆ ಈ ಥರ ಕೆಲಸ ಮಾಡಬೇಕು ಅಂತ ಏನಾದ್ರು ಚೇಂಜ್ ಆದರೆ ಅದಕ್ಕೂ ಜನ ಕ್ವಶನ್ ಮಾಡ್ತಾರೆ ಅಷ್ಟೆ. ಸೊ ಪ್ರಶ್ನೆ ಮಾಡೋರು ಮಾಡ್ತಾನೆ ಇರ್ತಾರೆ, ಮಾಡಲಿ, ನಮ್ಮ ಕೆಲಸ ನಾವು ಮಾಡ್ತಾ ಇರಬೇಕು. ಸಮೀರ್ ಎಂ ಡಿ ಅವರಿಗೆ ನಾನು ಹೇಳೋದೇನಪ್ಪ ಅಂತಂದರೆ, ಆದಷ್ಟು ಬೇಗ ನಿಮ್ಮ ಒಂದು ಪರಿಸ್ಥಿತಿ ಚೆನ್ನಾಗಾಗಲಿ, ನಿಮ್ಮೇಲಿರ್ತಕ್ಕಂಥ ಕಳಂಕ ಹೋಗಲಿ. ನೀವು ಮಾಡಿದ್ದು ವಿಡಿಯೋ ಎಷ್ಟು ಜನ ನಂಬಿದಾರೋ ನನಗೆ ಗೊತ್ತಿಲ್ಲ, ಬಟ್ ಅದ್ರ ಬಗ್ಗೆ ಜನನೇ ಡಿಸ್ಕಸ್ ಮಾಡ್ತಾರೆ. ಈಗ ತಪ್ಪು ತಿಳ್ಕೊಂಡಿರೋದ್ರ ಬಗ್ಗೆ ನಾನು ಮಾತಾಡಲ್ಲ. ಈಗ ಆಪೋಸಿಟ್ ಆಗಿದ್ದಾರೆ, ನನಗೆ ಸಪೋರ್ಟರ್ಸ್ ಕಡಿಮೆ ಆಗಿದ್ದಾರೆ ಅಂತ ಹೇಳ್ತಾರೆ. ನಾನು ಒಂದಂತೂ ಹೇಳ್ತೀನಿ, ಇವತ್ತಿಗೂ ನಿಮ್ಮ ಒಂದು ಕಡೆ ನ್ಯಾಯ ಇದ್ದಿದ್ದೇ ಆದರೆ, ನಿಮ್ಮ ಉದ್ದೇಶ ಸರಿಯಾಗಿದ್ದೇ ಆದರೆ, ನಾನು ಇವತ್ತಿಗೂ ಹೇಳ್ತೀನಿ, ಸೌಜನ್ಯ ಪರ, ನ್ಯಾಯ ಪರ. ನೀವು ಕೂಡ ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನೋ ನಿಟ್ಟಿನಲ್ಲೇ ಕೆಲಸ ಮಾಡಿದ್ದೇ ನಿಜ ಆದರೆ ಇವತ್ತಿಗೂ ನಾವು ನಿಮ್ಮ ಪರ ಅಷ್ಟೆ. ಅದು ನಿಜ ಆದರೆ, ಸುಳ್ಳಾದರೆ ಗೊತ್ತಿಲ್ಲ. ನಾನು ಅದೇ ಹೇಳ್ತಾ ಇರೋದು ಪ್ರತಿ ವಿಡಿಯೋದಲ್ಲೂ, ಜಸ್ಟಿಸ್ ಫಾರ್ ಸೌಜನ್ಯ. ಸೌಜನ್ಯಗೆ ಸೌಜನ್ಯ ಪರವಾಗಿ ಯಾರು ನಿಂತ್ಕೋತಾರೋ ಅವ್ರ ಪರವಾಗಿ ನಾನು ಯಾವತ್ತೂ ಇರ್ತೀನಿ. ನನ್ನ ಕೈಲಾಗುವಂಥ ಒಂದು ಅಳಿಲ್ ಸೇವೆ ಅಷ್ಟೇ. ಸಮೀರ್ ಎಂ ಡಿ ಅವರ, ಕಿರಿಕ್ ಕೀರ್ತಿ ಅವರ ಅದನ್ನ ಕಮೆಂಟ್ಗಳಲ್ಲಿ ತಿಳಿಸಿ. ನಿಮ್ಮ ನಿಮ್ಮ ಉತ್ತರ ಅವರಿಬ್ಬರ ಬಗ್ಗೆ ನಿಮ್ಗೇನು ಅನ್ಸುತ್ತೆ, ಯಾರು ಮಾತಾಡಿದ್ ಸರಿ, ಯಾರು ಮಾತಾಡಿದ್ ತಪ್ಪು, ಇದ್ರ ಬಗ್ಗೆ ನೀವೇ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ. ನಾನು ನಿಮ್ಮ ರಘುವರ್ಯ. ಆರ್ ವಿ ಕೆ ಸ್ಟುಡಿಯೋಸ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಮತ್ತೆ ಇದೇ ಥರದ ವಿಡಿಯೋಗಳನ್ನ ಮಾಡ್ತಾನೆ ಇರ್ತೀನಿ. ಹಾಗೆ ನಿಮ್ಮ ಸಪೋರ್ಟ್ ಯಾವತ್ತೂ ಇದೇ ರೀತಿ ಇರಲಿ. ಮತ್ತೆ ಸಿಗೋಣ. Love you, love you all.